ಆಗ್ನೇಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿ ಹಾಗೂ ಜೆಡಿಯು ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಾಗರಾಜು ಕೇರವರು ರಾಜ್ಯಾಧ್ಯಕ್ಷರಾದ ಮಹಿಮಾಜಿ ಪಾಟೀಲ್ರೊಂದಿಗೆ ಕುರುಡುಮಲೆಗೆ ಆಗಮಿಸಿ ಜೆಡಿಯು ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು, ಕನ್ನಡದ ಕಟ್ಟಾಳುಗಳ ನೂತನ ಪದಾಧಿಕಾರಿಗಳೊಂದಿಗೆ ಬುಧವಾರ 22-1-2025ರಂದು ಮಹಾಗಣಪತಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯಾಧ್ಯಕ್ಷರಾದ ಮಹಿಮಾ ಪಾಟೀಲ್ ರವರು, ಸಂಯುಕ್ತ ಜನತಾದಳ ಪಕ್ಷವು ಮುಂಬರುವ ದಿನಗಳಲ್ಲಿ ಪ್ರಜಾಸತ್ತಾತ್ಮಕ ಆಡಳಿತ ನೀಡಲು ನಿಶ್ಚಯಿಸಿದ್ದು, ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಮುಖಾಂತರ ಉತ್ತಮ ಶಿಕ್ಷಣ, ಆರೋಗ್ಯ, ಆಡಳಿತ, ಕೃಷಿ ಯೋಜನೆಗಳು ಮತ್ತು ಉತ್ತಮ ಪರಿಸರದೆಡೆಗೆ ನಮ್ಮ ನಡೆಯಾಗಿದ್ದು, ಪದವೀಧರರು ನಮ್ಮ ಅಭ್ಯರ್ಥಿಗಳನ್ನು ಬೆಂಬಲಿಸಲು ಮನವಿ ಮಾಡಿದರು. ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ನಾಗರಾಜ್ರವರು ಮಾತನಾಡಿ, ನಮ್ಮ ಪಕ್ಷದ ವತಿಯಿಂದ ಆಗ್ನೇಯ ಪದವೀಧರರ ಕ್ಷೇತ್ರದ ಅಭ್ಯರ್ಥಿಯಾಗಿ ನನ್ನನ್ನು ಅಧಿಕೃತ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಲಾಗಿದ್ದು, ಪದವೀಧರರು ನನಗೆ ಬೆಂಬಲ ನೀಡಿ ತಮ್ಮ ಕ್ಷೇತ್ರದಲ್ಲಿ ಉತ್ತಮ ಸೇವೆ ಮತ್ತು ಸರ್ವೋದಯ ಮಾಡಲು ಅವಕಾಶ ಕಲ್ಪಿಸಲು ಕೋರಿದರು. ಈ ಸಮಯದಲ್ಲಿ ಯೋಜನೆಗಳನ್ನು ವಿವರಿಸುತ್ತಾ ಖಾಲಿ ಹುದ್ದೆಗಳ ನೇಮಕಾತಿಗೆ ಆದ್ಯತೆ, ಓಪಿಎಸ್ ಪದ್ಧತಿ ಜಾರಿ, ಅತಿಥಿ ಉಪನ್ಯಾಸಕ ಮತ್ತು ಶಿಕ್ಷಕರಿಗೆ ಸೇವಾ ಭದ್ರತೆ, ಜ್ಯೋತಿ ಸಂಜೀವಿನಿ ಜಾರಿ, ಐಎಎಸ್ ಮತ್ತು ಐಪಿಎಸ್ ಉಚಿತ ಕೋಚಿಂಗ್, ಗ್ರಾಮೀಣ ಭಾಗದ ಪದವೀಧರರಿಗೆ ಉದ್ಯೋಗಕ್ಕೆ ಆದ್ಯತೆ ಮತ್ತು ಪ್ರೋತ್ಸಾಹ, ಇನ್ನು ಅನೇಕ ಮಹತ್ವದ ಯೋಜನೆಗಳನ್ನು ಜಾರಿ ಮಾಡುತ್ತೇವೆಂದರು.
ಜೆಡಿಯು ಕುಟುಂಬಸ್ಯ ಆಗತಾನಾಂ ಭಕ್ತ ಮಹಾಜನಾನಾಂ ಕ್ಷೇಮಸ್ಥೈರ್ಯದ ಸಮಸ್ತ ಕಾರ್ಯ ದಿಗ್ವಿಜಯ ಪ್ರಾಪ್ತ್ಯರ್ಥಂ ವ್ಯವಹಾರ ಕ್ಷೇತ್ರೆ, ವ್ಯಾಪಾರ ಕ್ಷೇತ್ರೆ, ಉದ್ಯೋಗ ಕ್ಷೇತ್ರೆ, ರಾಜಕೀಯ ಕ್ಷೇತ್ರೆ ದಿಗ್ವಿಜಯ ಪ್ರಾಪ್ತಿ ದ್ವಾರ ಸಮಸ್ತ ಕಾರ್ಯ ದಿಗ್ವಿಜೇತಾ ಸಿದ್ಧರ್ಥಂ ಜನಾಕರ್ಷಣ ಧನಾಕರ್ಷಣತಾ ಸಿದ್ಧರ್ಥಂ ಜನ ಆಕರ್ಷಣ ಪೂರ್ವಕ ಸಮಸ್ತ ಕಾರ್ಯ ದಿಗ್ವಿಜಯ ಪ್ರಾಪ್ತ್ಯರ್ಥಂ ಲಕ್ಷ್ಮೀ ಗಣಪತಿ ವಿಶೇಷ ಪೂಜಾ. ಅಧ್ಯಕ್ಷಾಯ ನಮಃ, ಅಧ್ಯಕ್ಷಾಯ ನಮಃ, ದ್ವಿಜಪ್ರಿಯಾಯ ನಮಃ, ಅಗ್ನಿಗರ್ಭಚ್ಛದೀಯ ನಮಃ, ಇಂದ್ರಶ್ರೀಪ್ರದಾಯ ನಮಃ, ವಾಣಿಫಲಪ್ರದಾಯ ನಮಃ, ಸರ್ವಸಿದ್ಧಿಪ್ರದಾಯಕಾಯ ನಮಃ.
ಈಗ 2025ನೇ ಇಸ್ವಿ ಕಾಲಿಟ್ಟಿದ್ದೀವಿ. ಇದು ಇನ್ನು ಮುಂದೆ ಭಾಳಷ್ಟು ಒಳ್ಳೆ ಕಾಲ ಬರ್ತಿದೆ ಅಂತ ಅನ್ನೋಂಥದ್ದು ಎಲ್ಲ ಪ್ರಪಂಚದಾದ್ಯಂತ ಮತ್ತು ನಮ್ಮ ರಾಷ್ಟ್ರದಾದ್ಯಂತ, ನಮ್ಮ ರಾಜ್ಯದಾದ್ಯಂತ ಒಂದು ಒಳ್ಳೆ ಕಾಲ ಬರ್ತಿದೆ ಅನ್ನೋಂಥ ಭಾವನೆ ಎಲ್ಲರಿಗೂ ಮೂಡ್ತಾ ಇದೆ. 2025ರ ನಂತರ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ಏನಿದೆ, ಇದರೊಳಗೆ ಒಂದು ಸಂಪೂರ್ಣವಾದ ಒಂದು ಪರಿವರ್ತನೆ ಬರಬೇಕು, ಬದಲಾವಣೆ ಬರಬೇಕು ಅನ್ನೋಂಥ ಒಂದು ದೃಷ್ಟಿಯಿಂದ 2026 ಜೂನ್ನಲ್ಲಿ ಒಂದು ಪದವೀಧರರು ಅಂತಂದರೆ ವಿದ್ಯಾವಂತರು, ತಿಳುವಳಿಕೆಸ್ಥರು, ಜ್ಞಾನವಂತರು, ಪ್ರಜ್ಞೆ ಇರೋರು ಅಂತ ಅನ್ನೋ ದೃಷ್ಟಿಯಿಂದ ಭಾಳಷ್ಟು ಈಗ ಜನತಾ ಪಕ್ಷದವರು ಕೂಡ ನಮ್ಮ ಹತ್ರ ಮಾತಾಡ್ತಿದ್ದಾರೆ.
ಇನ್ನು ಭಾಳಷ್ಟು ಬೇರೆ ಬೇರೆ ಸಂಘಟನೆಗಳು, ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ಕನ್ನಡ ಪರ ಹೋರಾಟಗಾರರು, ಎಲ್ಲ ಯುವ ಸಂಘಟನೆಗಳು ಎಲ್ಲರೂ ಕೂಡ ಒಂದು ಹೊಸ ಒಂದು ಪರಿವರ್ತನೆ ತರಬೇಕು ಆಡಳಿತದಲ್ಲಿ. ಆ ಆಡಳಿತದಲ್ಲಿ ಪರಿವರ್ತನೆ ತರೋದ್ರ ಮೂಲಕ ನಮಗೆ ಪರಿಸರದಲ್ಲಿ, ಕೃಷಿಯಲ್ಲಿ, ಶಿಕ್ಷಣದಲ್ಲಿ ಮತ್ತು ಆರೋಗ್ಯದ ಕ್ಷೇತ್ರಗಳಲ್ಲಿ ಒಂದು ಪರಿವರ್ತನೆಯನ್ನು ತರಬೇಕು ಅಂತಂದೇಳಿ ಆ ಉದ್ದೇಶದಿಂದ ನಾವು ಈ ಸರ್ವೋದಯಕ್ಕಾಗಿ ಎಲ್ಲರಿಗೂ ಒಳ್ಳೆಯದಾಗಂಥದ್ದು. ನಾವು ಬೇರೆ ಪಾರ್ಟಿಯವರಿಗೆ ಕೆಟ್ಟದ್ದಾಗಲಿ ಅಂತ ಏನು ಬಯಸಲ್ಲ. ಅವರು ನಮ್ಮ ಥರ ಆಲೋಚನೆ ಮಾಡಲಿ, ನಮ್ಮ ಥರ ಸರಳವಾದ ಚುನಾವಣೆಗಳನ್ನು ಮಾಡಲಿ, ಅದರ ಮೂಲಕ ಅದು ಗೆಲುವನ್ನು ಅವರು ಪಡೆಯೋಂಥದ್ರೆ ನಾವು ಸಂತೋಷ ಪಡೋಣ. ಆದರೆ ನಾವೀಗ ಅದಕ್ಕೆ ಒಂದು ಬುನಾದಿಯನ್ನು ಹಾಕ್ತಾ ಇದ್ದೀವಿ. ಈ ಚುನಾವಣೆಯಲ್ಲಿ ನಾವೆಲ್ಲರೂ KRS ಪಕ್ಷ ಇರ್ಬೋದು, ಆಮ್ ಆದ್ಮಿ ಪಕ್ಷದವ್ರನ್ನೂ ನಾವು ರಿಕ್ವೆಸ್ಟ್ ಮಾಡ್ಕೊತೀವಿ, ಬೇರೆ ಬೇರೆ ಪಕ್ಷದವರು, ನಾವು JDS, Congress, BJP ಅವ್ರನ್ನೂ ರಿಕ್ವೆಸ್ಟ್ ಮಾಡ್ಕೊತೀವಿ, ನೀವು ಸಪೋರ್ಟ್ ಮಾಡಿ ನಮಗೆ ಇಂಥ ಒಬ್ಬ ಅಭ್ಯರ್ಥಿ ಅನ್ನೋದು ಅವ್ರಿಗೆ ಬಿಟ್ಟಿದ್ದು. ಆದರೆ ನಾವು ಮಾತ್ರ ಸತ್ಯದ ಹಾದಿ ಒಳಗಡೆ, ಒಂದು ಪ್ರಾಮಾಣಿಕತೆಯ ಹಾದಿ ಒಳಗಡೆ ನಡೆಯೋದಕ್ಕೆ ಅಂತಂದೇಳಿ ಇವತ್ತು ಈ ಕೂಡುಮಲೆ ವಿನಾಯಕನ ಸನ್ನಿಧಿ ಒಳಗಡೆ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀವಿ. ನಮಗೆ ಜಯ ಸಿಕ್ಕೇ ಸಿಗುತ್ತೆ. ಹಿಂದೆ ಈಗಾಗಲೇ ಸಾಕಷ್ಟು ಇದ್ರ ಹಿಂದೆ ಪರಿಶ್ರಮ ಇದೆ. ಹಿಂದೆ ಒಂದೆರಡು ಬಾರಿ ಇವರು ಈಗಾಗಲೇ ನಾಗರಾಜ್ ಅವರು ಸ್ಪರ್ಧೆ ಮಾಡಿ ಸ್ವಲ್ಪದರಲ್ಲಿ ಅವರು ಪರಾಜಿತರಾಗಿದ್ದಾರೆ. ಆವಾಗ ಯಾವುದೇ ಪಕ್ಷದ ಬೆಂಬಲ ಇರಲಿಲ್ಲ. ಈಗ ಎಲ್ಲ ಪಕ್ಷಗಳ ಬೆಂಬಲನೂ ಇವ್ರಿಗಿದೆ. ಯಾಕೆಂತಂದರೆ ಇವರು ಪ್ರಾಮಾಣಿಕವಾಗಿ ಚುನಾವಣೆಯನ್ನು ಮಾಡೋದ್ರಿಂದ, ಆಮೇಲೆ ಬರೀ ನಿಜವನ್ನು ಹೇಳ್ತಾ ಚುನಾವಣೆ ಮಾಡೋದ್ರಿಂದ, ಭಾಳಷ್ಟು ಜನ ಸುಳ್ಳಿನ ಮೇಲೆ ಚುನಾವಣೆಗಳನ್ನ ನಡೆಸಿಬಿಡ್ತಾರೆ. ಇದು ಸುಳ್ಳಿನ ಇನ್ಮೇಲೆ ಸುಳ್ಳು ಹೇಳೋ ಅಂಥವ್ರಿಗೆ ಮತ ಹಾಕಬಾರ್ದು, ಯಾರು ನಿಜ ಹೇಳ್ತಾರೋ ಅಂಥವ್ರಿಗೆ. ಹಾಗಾಗಿ ನಿಜವನ್ನೇ ಹೇಳಬೇಕು, ನಿಜವಾದ ದಾರಿಯಲ್ಲೇ ನಡಿಬೇಕು ಅಂತಂದೇಳಿ ನಾಗರಾಜ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಬೇರೆ ಬೇರೆ ಪಕ್ಷದವ್ರು ಬಂದಿರೋರು ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಅರ್ಪಿಸ್ತಾ, ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಒಟ್ಟಾಗಿ
ಮಾಲೂರು ತಾಲೂಕು ಯುವ ಘಟಕ.
ಹೌದಾ?
ಇಲ್ಲಿ ನೋಡಿ ಸರ್, ಈ ಕಡೆ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಮಾತಲ್ಲ.
ಹಾಂ ಸರ್.
ಹೌದು, ಕರ್ನಾಟಕದ ಮಹಾಜನತೆ ಹಾಗೂ ನಮ್ಮ ಜೆಡಿಯು ಪಕ್ಷದ ವತಿಯಿಂದ ನನ್ನ ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ಅಧಿಕೃತ ಅಭ್ಯರ್ಥಿಯಾಗಿ ನನ್ನನ್ನು ಘೋಷಣೆ ಮಾಡಿದ್ದಾರೆ ನಮ್ಮ ಮಹಿಮಾ ಪಟೇಲ್ ಸರ್ ಅವರು. ಏನಿವತ್ತು ನಮ್ಮ ಮಹಿಮಾ ಪಟೇಲ್ ಅವರ ಚುನಾವಣಾ ನೀತಿ ಅಂದ್ರೆ ನಿಮಗೆಲ್ಲ ಗೊತ್ತಿದೆ. ನಮ್ಮ ಜೆಡಿಯು ಫಸ್ಟ್ ನಿಮಗೆ ಜೆಡಿಯು ಪಕ್ಷ ಅಂದ್ರೆ ಮೊದಲು ಜನತಾದಳ ಏನಿತ್ತು, ಆ ಜನತಾದಳ ಈಗಿರ್ತಕ್ಕಂಥ ಬೇರೆ ಬೇರೆ ಪಕ್ಷದಲ್ಲಿರ್ತಕ್ಕಂಥ ಅನೇಕ ಮಹಾನುಭಾವರು, ದೊಡ್ಡ ದೊಡ್ಡ ವ್ಯಕ್ತಿಗಳು, ಈಗಿರ್ತಕ್ಕಂಥ ಸಿಎಂಗಳು, ಮಾಜಿ ಸಿಎಂಗಳೆಲ್ಲನೂ ನಮ್ಮ ಒಂದು ಪಕ್ಷದ ಫಸ್ಟ್ ಕಾರ್ಯಕರ್ತರೆ. ಈಗ ಅವರೆಲ್ಲ ಬೇರೆ ಬೇರೆ ಪಕ್ಷಗಳಲ್ಲಿ ಗುರುಸ್ಕೊಂಡು ಈಗ ಅವರು ಲಲನ್ ಸಿಂಗ್ ರವರು ಸಹ ಕೇಂದ್ರ ಸರ್ಕಾರದ ಕ್ಯಾಬಿನೆಟ್ ದರ್ಜೆಯ ಕೇಂದ್ರ ಮಂತ್ರಿಗಳು ಸಹ ಆಗಿದ್ದಾರೆ. ಆ ಜೊತೆಗೆ ರಾಮನಾಥ್ ಠಾಕೂರ್ ಅವರು ಸಹ ಈ ಒಂದು ಕೇಂದ್ರ ಸರ್ಕಾರದ ಕೃಷಿ ಮಂತ್ರಿಗಳಾಗಿದ್ದಾರೆ. ಇವೆಲ್ಲರ ಒಂದು ಆಶೀರ್ವಾದ ಜೊತೆಗೆ ಮುಖ್ಯವಾಗಿ ನಮ್ಗೆ ಏನಪ್ಪ ಅಂದ್ರೆ ಕರ್ನಾಟಕದಲ್ಲಿ ಭ್ರಷ್ಟಾಚಾರ ರಹಿತ, ಬಹಳ ಸಜ್ಜನಿಕೆ, ಅತ್ಯಂತ ಜನಗಳಿಗೆ ಒಳ್ಳೇದು ಮಾಡ್ಬೇಕಂತ ಏನು ಮನಸ್ಸಲ್ಲಿ ಇಟ್ಕೊಂಡಿರ್ತಕ್ಕಂಥ ನಮ್ಮ ಶ್ರೀಯುತ ಮಹಿಮಾ ಪಟೇಲ್ ಸರ್ ಅವರ ಆಶೀರ್ವಾದ ನನಗೆ ಮೇಲೆ ಇರೋದ್ರಿಂದ ಈ ಬಾರಿ ನನಗೆ ಗೆಲುವು 100% ಖಚಿತ ಅಂತೇಳಿ ನನಗೆ ಬಹಳ ಖುಷಿ ಆಗ್ತಾ ಇದೆ. ಇದ್ರ ಜೊತೆಗೆ ನಾನು ಬರೀ ಈಗಾಗಲೇ ಅಲ್ಲ, ಮುಂದಿನ ಹಿಂದಿನೂ ಸಹ ಬಹಳಷ್ಟು ಏನು ಈ ಡಿಗ್ರಿ ಕಾಲೇಜಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಶಿಕ್ಷಕರಿಗೆ, ಅತಿಥಿ ಉಪನ್ಯಾಸಕರ ಬಹಳಷ್ಟು ಹೋರಾಟಗಳಲ್ಲಿ ನಾವು ಪಾಲ್ಗೊಂಡಿದ್ದೀವಿ. ಅದ್ರ ಜೊತೆಗೆ ಪ್ರೈವೇಟ್ ಕಾಲೇಜಲ್ಲಿ ಕೆಲಸ ಮಾಡ್ತಕ್ಕಂಥ ಉಪನ್ಯಾಸಕರು ನಾವು ಸಹಾಯ ಮಾಡಿದ್ದೀವಿ. ಮತ್ತು ಪದವಿ ಮುಗಿಸಿರ್ತಕ್ಕಂಥ ಎಷ್ಟೋ ಬಡ ವಿದ್ಯಾರ್ಥಿಗಳಿಗೆ, ಪದವೀಧರರಿಗೆ ನಾವು ಉಚಿತವಾಗಿ IAS and KS coaching ಸೆಂಟ್ರಲ್ಲಿ ಅವ್ರಿಗೆ ನಾವು ಹೋಗ್ಬೇಕು ಸರ್ ಅಂದಾಗ ಸಹ ನಾವು ಸಹ ಅವ್ರಿಗೆ ಸಹಾಯವನ್ನು ಮಾಡಿದ್ವಿ. ಇದ್ರ ಜೊತೆಗೆ ಅರೆಕಾಲಿಕ ಉಪನ್ಯಾಸಕರು ಯಾರಿದ್ದಾರೆ ಅವ್ರಿಗೆಲ್ಲ ನಾವು ಬೆನ್ನೆಲುಬಾಗಿ ನಿಂತ್ಕೊಂಡಿದ್ವಿ. ಮತ್ತು ಮೊನ್ನೆನೂ ರೀಸೆಂಟಾಗಿ ಸಹ ಏನು ಸರ್ಕಾರದಲ್ಲಿ ಯಾವ ಖಾಲಿ ಹುದ್ದೆಗಳಿದ್ದಾವೆ ಆ ಹುದ್ದೆಗಳಿಗೆಲ್ಲನೂ ಪ್ರತಿಯೊಬ್ಬ ಪದವೀಧರರನ್ನು ಸಹ ತಾವು ತುಂಬಿಕೊಂಡು ಒಂದು ಏನು ಸುಮಾರು ಒಂದು 2.5 ಲಕ್ಷ ಏನು ಖಾಲಿ ಇದೆ ಆ ಎಲ್ಲ ಒಂದು ಖಾಲಿ ಹುದ್ದೆಗಳನ್ನು ಸರ್ಕಾರ ಜಾಬುಗಳಿಗೆ ತುಂಬಿಸ್ಕೊಳ್ಳಿ ಅಂತೇಳಿ ನಾವು ಸಹ ಮನವಿಯನ್ನು ಮಾಡಿದ್ದೀವಿ. ಮುಂದಿನಲ್ಲಿ ನಮ್ಮ ಮಹಿಮಾ ಪಟೇಲ್ ಸರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಮುಂದೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ, ನಾನು MLC ಆಗಿ ಗೆದ್ದರೆ ನಾವು ಫಸ್ಟ್ ಕೈಗೆತ್ಕೊಳ್ತಕ್ಕಂಥದ್ದು ಒಂದು ರಾಜ್ಯ ಸರ್ಕಾರದ ಎಲ್ಲ ಇಲಾಖೆಯಲ್ಲಿರುವಂಥ ಖಾಲಿ ಹುದ್ದೆಗಳಿಗೆ ನೇಮಕಾತಿಯನ್ನು ಒತ್ತಾಯ ಮಾಡ್ತೀವಿ. ಇದ್ರ ಜೊತೆಗೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ NPS ನಿಂದ OPS ಪದ್ಧತಿ ಜಾರಿ ಮಾಡ್ಬೇಕಂತ ಇದು ಮಾಡಿದ್ವಿ ಇವತ್ತು. ಯಾಕಂದ್ರೆ ಬಹಳಷ್ಟು ಜನಕ್ಕೆ ಈ ಏನು ಒಂದು ಈ ನ್ಯೂ ಪೆನ್ಷನ್ ಸ್ಕೀಮ್ ಅವ್ರನ್ನ ಸಿಕ್ಕಾಪಟ್ಟೆ ತುಂಬಾ ಬಹಳಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ ಈ ನ್ಯೂ ಪೆನ್ಷನ್ ಸ್ಕೀಮಲ್ಲಿ. ಅವರ ಮೊದಲೇ ಏನು ಹಳೆ ಪದ್ಧತಿ ಏನಿತ್ತು ಆ ಪೆನ್ಷನ್ ಓಲ್ಡ್ ಪೆನ್ಷನ್ ಸ್ಕೀಮ್ಗೆ ನಾವು ಒಂದು ಒತ್ತಾಯ ಮಾಡೋದಕ್ಕೋಸ್ಕರ ನಮ್ಮ ಮಹಿಮಾ ಪಟೇಲ್ ಸರ್ ಅವರು ಈಗಾಗಲೇ ಅದರ ನಿಟ್ಟಿನಲ್ಲಿ ಒಂದು ಹೋರಾಟ ಮಾಡೋಕ್ಕೆ ಒಂದು ರೆಡಿ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ನಾವು ನಿತೀಶ್ ಕುಮಾರ್ ಅವರು ಮತ್ತು ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಒಂದು ಲೆಟರ್ ಬರೆಯೋದಕ್ಕೆ ನಾವು ಈಗಾಗಲೇ ಒಂದು ಯೋಜನೆಯನ್ನು ಸಹ ನಾವು ಹಾಕೊಂಡಿದ್ದೀವಿ ಇಷ್ಟರಲ್ಲೇ ಕೇವಲ ಒಂದು 10-15 ದಿನಗಳಲ್ಲಿ. ಅದ್ರ ಜೊತೆಗೆ ಅತಿಥಿ ಉಪನ್ಯಾಸಕರು ಮತ್ತು ಶಿಕ್ಷಕಕ್ಕೆ ಸೇವಾ ಭದ್ರತೆಯನ್ನು ಕಲ್ಸ್ಕೊಡ್ಬೇಕಂತ ಈಗಲ್ಲ, ನಾವು ಆಲ್ರೆಡಿ ಬಹಳಷ್ಟು ಹೋರಾಟಗಳು ಮಾಡಿದ್ವಿ. ಈ ಒಂದು ಅಷ್ಟು ನಾವು ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮಾಡಿದಾಗ ನಮ್ಮ ಮಹಿಮಾ ಪಟೇಲ್ ಸರ್ ಅವರು ಯಾರ ಹತ್ರ ನಮ್ಮ ಅವಾಗ ಹೊರಟಿಯವರ ಹತ್ರ ಹೋಗಿ ಕರ್ಕೊಂಡೋಗಿ ಅವರ ಸಮಸ್ಯೆಗಳ ಬಹಳಷ್ಟು ಸಮಸ್ಯೆಗಳನ್ನು ಬಗೆಹರಿಸಿದ್ವಿ ನಾವು. ಯಾಕಂದ್ರೆ ನಮ್ಗೆ ಅಧಿಕಾರ ಇಲ್ಲ ಅಂದ್ರೆ ಸಹ ನಮ್ಮ ಮಹಿಮಾ ಪಟೇಲ್ ಸರ್ ಯಾವಾಗ್ಲೂ ಯಾರಿಗೆ ತೊಂದರೆ ಇದೆ ಅಂದರೆ ಯಾವುದೇ ಒಂದು ವರ್ಗದವರಿಗೆ, ಶಿಕ್ಷಕ ವರ್ಗ ಆಗಿರ್ಬೋದು, ರೈತ ವರ್ಗ ಆಗಿರ್ಬೋದು, ಅವ್ರಿಗೆಲ್ಲನೂ ಬೆನ್ನೆಲುಬಾಗಿ ನಿಂತ್ಕೊತಾ ಇದ್ದಾರೆ. ಅದಾದ ನಂತರ ಈಗ ಏನು ಕೆಲವ್ರಿಗೆ ಪೂರ್ಣ ಪ್ರಮಾಣದಲ್ಲಿ ಸರ್ಕಾರಿ ಕೆಲಸ ಮಾಡ್ತಕ್ಕಂಥವರಿಗೆ ಜ್ಯೋತಿ ಸಂಜೀವಿನಿ ಸ್ಕೀಮ್ ಇದೆ. ಮುಂದಿನ ದಿನಗಳಲ್ಲಿ ಏನು ಏಡೆಡ್ ಸ್ಕೂಲು ಕಾಲೇಜಲ್ಲಿ ಕೆಲಸ ಮಾಡ್ತಕ್ಕಂಥ ಇವರಿಗೆ ಮತ್ತು ಎಲ್ಲ ಪದವೀಧರಿಗೂ ಈ ಒಂದು ಜ್ಯೋತಿ ಸಂಜೀವಿನಿಯ ಅಂದರೆ ಜ್ಯೋತಿ ಸಂಜೀವಿನಿ ಅಂದರೆ ಮೆಡಿಕಲ್ ರಿಇಂಬರ್ಸ್ಮೆಂಟ್ ಅಂತೇಳಿ ವೈದ್ಯಕೀಯ ಮರುವೆಚ್ಚ ಮತ್ತು ಈಗ ಖರ್ಚು ಮಾಡಿರ್ತಾರೆ ಮತ್ತು ಅವ್ರಿಗೆ ಏನು ಮಾಡಬೇಕು, ಅವ್ರಿಗೆ ಹಣ ಇರೋದಿಲ್ಲ ಅಂಥದನ್ನ ಏನು ಮಾಡಬೇಕು, ಸರ್ಕಾರನೇ ಬರ್ಸೋ ರೀತಿ ಆ ಥರ ಒಂದು ಸ್ಕೀಮ್ ಜ್ಯೋತಿ ಸಂಜೀವಿನಿ ಸ್ಕೀಮನ್ನು ನಾವು ಇಡಬೇಕಂತೇಳಿ ನಾವು ಇದು ಮಾಡಿದ್ವಿ. ಅದಾದ ನಂತರ ಈಗ ಎಷ್ಟೋ ಜನ ಮಕ್ಕಳಿಗೆ IAS KAS ಮಾಡ್ಬೇಕಂತ ಭಾಳ ಆಸೆ ಇರುತ್ತೆ. ಆದರೆ ಆ ಒಂದು ಹೋಗಿ ಡೆಲ್ಲಿಯಲ್ಲಿ ಹೋಗಿ ಆ ಕೋಚಿಂಗ್ ಸೆಂಟರ್ಗಳಲ್ಲಿ ಇದು ಮಾಡ್ಕೊಂಡು ಅಷ್ಟೊಂದು ದುಬಾರಿ ಹಣವನ್ನು ಕಟ್ಟಿ ಓದೋದಕ್ಕೆ ಆಗೋದಿಲ್ಲ. ಅಂಥವ್ರಿಗೆ ನಾವು ಏನು ಮಾಡ್ತೀವಿ ಅಂದರೆ ಪ್ರತಿ ಜಿಲ್ಲಾ ಕೇಂದ್ರದಲ್ಲೂ ಸಹ ಒಂದು ಪ್ರತಿ ಉಚಿತವಾಗಿ KAS ಮತ್ತು IAS ಸೆಂಟರನ್ನು ಗೌರ್ಮೆಂಟ್ ಕಡೆಯಿಂದ ಸ್ಯಾಂಕ್ಷನ್ ಮಾಡಿಸಿ ಅಲ್ಲಿ ಪ್ರತಿಯೊಬ್ಬ ಬಡ ಮಕ್ಕಳಿಗೆ ಮತ್ತು ಎಲ್ಲ ಒಂದು ಪದವೀಧರರಿಗೂ ಸಹಾಯ ಆಗೋ ರೀತಿಯಲ್ಲಿ ನಾವೊಂದು KAS ಮತ್ತು IAS coaching ಸೆಂಟರನ್ನು ಮಾಡೋಕ್ಕೆ ಒಂದು ಪ್ಲಾನನ್ನು ಮಾಡ್ಕೊಂಡಿದ್ವಿ. ಇದ್ರ ಜೊತೆಗೆ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಪ್ರತಿಯೊಬ್ಬರಿಗೂ ಗೌರ್ಮೆಂಟ್ ಜಾಬನ್ನೇ ಅವಲಂಬನೆ ಮಾಡೋಕ್ಕೆ ಆಗೋದಿಲ್ಲ. ಆ ಒಂದು ನಿಟ್ಟಲ್ಲಿ ನಾವೇನು ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ಗ್ರಾಮೀಣ ಭಾಗದ ಪದವೀಧರರು ಇರ್ತಾರೆ, ಅಂಥವ್ರಿಗೆಲ್ಲ ಗ್ರಾಮೀಣ ಭಾಗ ಆಗಿರ್ಬೋದು ಅಥವಾ ಏನು ನಗರ ಪದವೀಧರರು ಆಗಿರ್ಬೋದು, ಅಂಥವ್ರಿಗೆಲ್ಲ ಮುಗಿಸಿ ಏನು ಮಾಡ್ತಾರೆ, ಪ್ರತಿಯೊಬ್ಬರು ಕೆಲಸ ಸಿಗೋದಿಲ್ಲ. ಅಂಥವ್ರಿಗೆ ನಾವೇನು ಮಾಡ್ತೇವೆ ಅಂದರೆ ಯಾವ ಡಿಪಾರ್ಟ್ಮೆಂಟಲ್ಲಿ ಯಾವ ಸ್ಕೀಮ್ಸ್ ಖಾಲಿದೆ ಮತ್ತು ಅವರು ಏನು ಸ್ವಯಂ ಉದ್ಯೋಗ ಮಾಡ್ಕೋಬೋದು, ಆ ಥರ ಒಂದು ಸ್ವಯಂ ಉದ್ಯೋಗ ಅವರೇ ಒಂದು ಇಂಡಸ್ಟ್ರಿಗಳನ್ನು ಮಾಡ್ಕೊಳ್ಳೋಕ್ಕೆ ಒಂದು ಗ್ರಾಮೀಣ ಭಾಗದ ಪದವೀಧರರಿಗೆ ಸ್ವಯಂ ಉದ್ಯೋಗ ಆದ್ಯತೆ ಕೊಡ್ತೀವಿ ಮತ್ತು ಅವ್ರ ಜೊತೆಗೆ ಅವ್ರಿಗೆ ಪ್ರೋತ್ಸಾಹ ಕೊಡ್ತೀವಿ ಯಾವ ರೀತಿ ಮಾಡ್ಬೇಕಂತೇಳಿ. ಮತ್ತು ಅವ್ರಿಗೆಲ್ಲ ಸರ್ಕಾರದ ಕಡೆಯಿಂದ ಏನು ಅನುದಾನ ಸಿಗಬೇಕು, ಹೇಗಾಗಬೇಕು ಅನ್ನೋದನ್ನು ಆ ಒಂದು ನಾವು ಕ್ಲಸ್ಟರ್ಗಳನ್ನು ಮಾಡಿ ಆ ಕ್ಲಸ್ಟರ್ಗಳ ಮುಖಾಂತರ ಅಲ್ಲಿ ಗ್ರಾಮೀಣ ಭಾಗದ ಇವರಿಗೆ ಪದವೀಧರರಿಗೆ ಒಂದು ಕೆಲಸವನ್ನು ಅಂದರೆ ಜಾಬನ್ನು ಕೊಡ್ತಕ್ಕಂಥ ಕೆಲಸಗಳನ್ನು, ಸ್ವಯಂ ಉದ್ಯೋಗವನ್ನು ಮಾಡ್ತಕ್ಕಂಥ ಕೆಲಸಗಳನ್ನು ನಮ್ಮ ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ತೀವಿ ಅಂತೇಳಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ತಮ್ಮೆಲ್ಲರ ಒಂದು ಆಶೀರ್ವಾದ ಇರಲಿ ಅಂತೇಳಿ ನಾನು ಈ ದೇವರ ಸನ್ನಿಧಿಯಲ್ಲಿ ತಮ್ಮನ್ನೆಲ್ಲ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು ಹೇಳೋದಕ್ಕೆ ಏನಂತಂದ್ರೆ ನಮ್ಮ JD ಕುಟುಂಬದ ಎಲ್ಲಾ ಇವರು ಬಂದಿದ್ದಾರೆ, ಏನು ಎಲ್ಲಾ ಪದಾಧಿಕಾರಿಗಳು, ಜಿಲ್ಲಾ ಅಧ್ಯಕ್ಷರು ಬಂದಿದ್ದಾರೆ. ಆ ಜೊತೆಗೆ ಮುಖ್ಯವಾಗಿ ನಾನು ಶ್ರೀಯುತ KRS ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಾಮಾಣಿಕ ವ್ಯಕ್ತಿಯಾಗಿರ್ತಕ್ಕಂಥ ನಮ್ಮ ರವಿ ಕೃಷ್ಣಾರೆಡ್ಡಿ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಅವರ ಒಂದು ಪಕ್ಷದ ಎಲ್ಲ ರಾಜ್ಯ ಮಟ್ಟದ ನಾಯಕರುಗಳು ಹಾಗೂ ಜಿಲ್ಲಾ ಮಟ್ಟದ ನಾಯಕರುಗಳನ್ನ ಇವತ್ತು ನಮ್ಮ ಬೆಂಬಲಕ್ಕೆ ಕಳಿಸಿ ನಾವು ಒಂದು ಮುಂದಿನ ದಿನಗಳಲ್ಲಿ ಸ್ವಚ್ಛ ರಾಜಕಾರಣ ಮಾಡೋಣ, ನೀವು ಆ ಸ್ವಚ್ಛ ರಾಜಕಾರಣ ಮಾಡ್ತೀರಿ ಅಂತ ನಮಗೆ ನಂಬಿಕೆ ಇದೆ, ಆ ಒಂದು ನಿಟ್ಟಿನಲ್ಲಿ ನಾವು ನೀವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಇವತ್ತು ನಮ್ಮ KRS ಪಕ್ಷದವರೆಲ್ಲ ಬಂದಿದ್ದಾರೆ. ನಾನು ಅವರು ಸಹ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಮ್ಮ ಪಕ್ಷದ
ಗಣೇಶನ ಸನ್ನಿಧಿಯಿಂದ ಈ ಒಂದು ಕಾರ್ಯಕ್ಕೆ ಚಾಲನೆ ಕೊಡ್ತಾ ಇರುವಂತಹದ್ದು ಬಹಳ ಸಂತೋಷಕರ ವಿಚಾರ. ನಾನೂ ಸಹ ಇದೇ ಜಿಲ್ಲೆಯ ಹೆಣ್ಮಗಳು ಆಗಿರೋದ್ರಿಂದ ಒಂದು ಪ್ರಾಮಾಣಿಕತೆಯನ್ನ ಮೆಚ್ಚಿ KRS ಪಕ್ಷದ ಸಿದ್ಧಾಂತಗಳನ್ನ ಮೆಚ್ಚಿ ನಾನು ಹಲವಾರು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದೆ. ಇವತ್ತು KRS JDS Prajakeeya ಅನ್ನೋದು ಸೈಡ್ಗಿಟ್ರೆ ನಮ್ಮೆಲ್ಲರ ಹಾಗಾಗಿ ನಮ್ಮ KRS ಪಕ್ಷದ ಕಡೆಯಿಂದ ಇವತ್ತು ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಮಹೇಶ್ ಅವರು ಬಂದಿದ್ದಾರೆ, ಮತ್ತೆ ಮಂಜುನಾಥ್ ಅವರು ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, ಶ್ರೀನಿವಾಸ್ ಅವರು, ಇವರೆಲ್ಲ ಇತ್ತೀಚೆಗಷ್ಟೇ ಪದಾಧಿಕಾರಿಗಳಾಗಿ ಜವಾಬ್ದಾರಿ ತಗೊಂಡಿರುವಂತವ್ರು. ಮತ್ತೆ ಇವರು ಕನ್ನಡ ರಕ್ಷಣಾ ವೇದಿಕೆಯಲ್ಲಿ ಮಹಿಳಾ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಇವಾಗ ಈ ಇತ್ತೀಚಿನ ದಿನಗಳಲ್ಲಿ KRS ಪಕ್ಷಕ್ಕೆ ಸಪೋರ್ಟ್ ಮಾಡ್ಬೇಕು ಅಂತ ಹೇಳಿ ನಮ್ ಜೊತೆಗೆ ಇರ್ತಕ್ಕಂಥದ್ದು. ಮತ್ತೆ ಲಕ್ಷ್ಮಿ ಅಂತ.
ಹೆಸರು ಹೇಳಿ.
ಸೊ ಇವರು ತರಂಗಿಣಿ ಅಂತ ಮುಲ್ಬಾಗಲ್ ತಾಲೂಕಿಗೆ ಸಂಬಂಧಪಟ್ಟವರು. ಮತ್ತೆ ಇವರು ರಾಘವ್ ರೆಡ್ಡಿ ಅವರು, ಇನ್ನು ಹಲವಾರು ಕಾರ್ಯಕರ್ತರು ಸಹ ಬೆಂಬಲ ಸೂಚಿಸಿ ಬಂದಿದ್ದೀವಿ. ನಮ್ಮ ಸಂಪೂರ್ಣ ಬೆಂಬಲ ನಾಗರಾಜ್ ಅವ್ರಿಗೆ ಖಂಡಿತ ಇದ್ದೇ ಇರುತ್ತೆ. ಯಾವುದೇ ಕಾರ್ಯಕ್ರಮಗಳು ಮುಂದೆ ನಮ್ಮ ಸಿದ್ಧಾಂತ ಏನಿದೆಯೋ ಅದು ಅವರು ಸಹ ಪಾಲನೆ ಮಾಡ್ತಾ ಇರೋದ್ರಿಂದ ಅಭ್ಯರ್ಥಿ ನಮ್ಮ ಕಡೆಯಿಂದಾನೇ ಆಗ್ಬೇಕು ಅಂತ ಇಲ್ಲ, ಅಭ್ಯರ್ಥಿ ಯಾವ ಕಡೆಯಿಂದ ಬಂದ್ರೂ ಒಳ್ಳೆ.